ಪ್ರಾಚೀನ ಭಾರತದ ಪ್ರಥಮ ಐತಿಹಾಸಿಕ ಸಾಮ್ರಾಜ್ಯವೇ ಮೌರ್ಯ ಸಾಮ್ರಾಜ್ಯ. ಇವತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಭಾರತದಲ್ಲಿ ಏಳಿಗೆಗೆ ಬಂದ ಮೊದಲ ಸಾಮ್ರಾಜ್ಯ ಯಾವುದು ಅಂದರೆ ಮೌರ್ಯ ಸಾಮ್ರಾಜ್ಯ. ವಿಶಾಖದತ್ತನು ರಚಿಸಿದ ಕೃತಿ ಮುದ್ರಾ ರಾಕ್ಷಸ. ಮೌರ್ಯರ ಇತಿಹಾಸ ತಿಳಿಯಲು ಸಹಾಯಕವಾದ ಗ್ರಂಥ ಯಾವುದು? ಇಂಡಿಕಾ. ಇಂಡಿಕಾ ಈ ಗ್ರಂಥ ಬರೆದವರು ಯಾರು? ಮೆಗಾಸ್ತನಿಸ್. ಮೆಗಾಸ್ತನಿಸ್ನನ್ನು ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿದ ರಾಯಭಾರಿ ಯಾರು? ಸೆಲ್ಯೂಕಸ್. ಬಿಂದುಸಾರನ ಮೊದಲ ಮಗ ಯಾರು? ಸುಸೀಮ. ರಾಜತರಂಗಿಣಿಯ ಕರ್ತೃ ಯಾರು? ಕಲ್ಹಣ. ಧನ್ಯವಾದಗಳು. Keep watching my channels, friends.